ಗೈಸ್, ಇವನು ಯಾಕಾದ್ರೂ ಬಂದ ಮೈನಿಂಗ್ ಫಟಿಗ್ ಬಿತ್ತು. Okay, so hey guys, welcome back with a new gameplay video of Purshu Kannadiga. So guys, ತುಂಬ ದಿನ ಆದಮೇಲೆ ವೀಡಿಯೋ ಬರ್ತಾ ಇದೆ ಅಂತ ನನಗೂ ಗೊತ್ತು. ಆ್ಯಕ್ಚುಲಿ ಬಂದ್ಬಿಟ್ಟು ನನ್ನ ನನಗೆ ಹುಷಾರಿಲ್ಲ. ಫಸ್ಟ್ ಆಫ್ ಆಲ್ ವಾಯ್ಸಲ್ಲೂ ಚೇಂಜಸ್ ಕಾಣಿಸ್ತಾ ಇರ್ಬೋದು. ಸೊ ಆ್ಯಂಡ್ ವೀಡಿಯೋ ಹಾಕಿದ್ದು ಮರ್ತ್ಬಿಟ್ಟಿದ್ದೆ, ಬಿಟ್ಟು ಹಾಕೋದನ್ನು ಮರ್ತ್ಬಿಟ್ಟಿದ್ದೆ. ಓಕೆ, ಸೊ ಅದು ಬಂದ್ಬಿಟ್ಟು ಸೆಕೆಂಡ್ ಕಾರಣ. ಓಕೆ, ಸೊ ಇವಾಗ ಇನ್ನು ಮುಂದೆ ಕಂಟಿನ್ಯೂ ಆಗಿ ವೀಡಿಯೋಸ್ ಬರುತ್ತೆ. ಓಕೆ, ಬಟ್ ಫ್ರೈಡೇ ತನಕ ಬರೋಕ್ಕಾಗಲ್ಲ, because ನನ್ನ ಎಫ್ ಎ ಫೋರ್ ನಡೀತಾ ಇದೆ, ಮಂಡೆಯಿಂದ ನಡೆಯುತ್ತೆ. ಇದನ್ನ ನೀವು ಸಂಡೇ ನೋಡ್ತಾ ಇದ್ದೀರಲ್ಲ, ಸೊ ಮಂಡೆಯಿಂದ ಎಫ್ ಎ ಫೋರ್ ನಡೆಯುತ್ತೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ನಮ್ದು ಇಲ್ಲಿ ನಾಯಿ ಕೂಡ ಇದೆ, ನೀವು ಲೈವಲ್ಲಿ ನೋಡಿರ್ಬೋದು. ಒಂದು ನಾಯಿನ ಕೂಡ ನಾವು ಇಲ್ಲಿ ಫ್ರೆಂಡ್ ಮಾಡ್ಕೊಂಡಿದ್ವಿ ಎದೊಬ್ಬರು. ಓಕೆ, ಇವಾಗಿನೂ ಜಸ್ಟ್ ಎರಡು ಸಲ ಸ್ಪೈಡರಿಂದ ಅಟ್ಯಾಕ್ ಆಗಿದೆ ನನಗೆ. ಓಕೆ, ಸೊ ಆ್ಯಂಡ್ ಯಾರೆಲ್ಲ ಚಾನಲ್ ಹೊಸ್ದಾಗಿ ನೋಡ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಡ್ರೆಡ್ ಸಬ್ಸ್ಕ್ರೈಬರ್ಸಿಗೆ ತುಂಬ ತುಂಬ ತುಂಬಾ ಹತ್ತಿರ ಇದೀವಿ ನಾವು. ಲಿಟ್ರಲಿ ಸ್ವಲ್ಪ ಅಷ್ಟೇ ಬೇಕಾದ್ರೆ ಸಬ್ಸ್ಕ್ರೈಬರ್ಸ್. ಇವಾಗ ಏಯ್ಟಿ ಸಿಕ್ಸ್ ಆಗಿದೆ ಸ್ಯಾಟರ್ಡೆ ಮಾರ್ನಿಂಗ್ ಇಂದಿದ್ದು ಲೈವ್. Okay, recording. So ಇವಾಗ ಏಯ್ಟಿ ಸಿಕ್ಸ್ ಇದೆ. ಇಷ್ಟು ಇದು ಸಂಡೇ ಅಷ್ಟರಲ್ಲಿ ಎಷ್ಟಾಗುತ್ತೋ ಗೊತ್ತಿಲ್ಲ. ಆ್ಯಂಡ್ ನನ್ನ ಫ್ರೀ ಫೈರ್ I D ಕೂಡ ಬ್ಯಾನ್ ಆಗಿದೆ. ಸೊ ಓಕೆ, ಸೊ ಬನ್ನಿ ಫೇಸ್ ಫೋರಿಗೆ ಹೋಗೋಣ. ಇದಕ್ಕೆ ಅಂತಲೇ ಶವಲ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಶವಲ್ ಕೂಡ ಮುರಿದು ಹೋಯಿತು. ಇವಾಗ ಅಲ್ಲಿಗೆ ಮರೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ನ ಈ ಮಂತ್ ಎಂಡಿಂಗ್ ಒಳಗೆ ನಾವು ರೀಚ್ ಆಗಬೇಕು ಅಂತ ನನ್ನ ಗೋಲ್ ಇದೆ. ನೀವು ಮಾಡಿಸ್ಬೇಕಷ್ಟೇ ಗೈಸ್. ಓಕೆ, ಆ್ಯಂಡ್ ನನ್ನ ರೈಟ್ ಕ್ಲಿಕ್ ಕೂಡ ಯೂಸ್ ಆಗ್ತಾ ಇದೆ ಈಗೀಗ. ಸೊ ಅದೊಂದು ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ದಿವಸ ರೈಟ್ ಕ್ಲಿಕ್ ಯೂಸ್ ಆಗ್ದಲೇ ವೀಡಿಯೋಸ್ ಮಾಡ್ತಾ ಇದ್ದೆ, ಈ ಈ ಪ್ರೆಸ್ ಮಾಡ್ಕೊಂಡು. ಮುಂದೆ ರೈಟ್ ಕ್ಲಿಕ್ ಕೂಡ ಆಗ್ತಾ ಇದೆ ಯೂಸ್ಗೆ. ಓಕೆ, ಇದು ಎಲ್ಲನೂ ಮಾಡಬೇಕು ಒಳ್ಳೆ ಗುರು. ಆ್ಯಕ್ಸ್ ಮಾಡಿದ್ರೆ ಪಿಕ್ಯಾಕ್ಸ್ ಮಾಡೋದು ಮರಿತೀನಿ, ಪಿಕ್ಯಾಕ್ಸ್ ಮಾಡಿದ್ರೆ ಆ್ಯಕ್ಸ್ ಮಾಡೋದು ಮರಿತೀನಿ. ಸೊ ಓಕೆ, ಅಷ್ಟು ಎನರ್ಜಿನೂ ಇಲ್ಲ ಇವಾಗ ವೀಡಿಯೋಲಿ ಫುಲ್ಲು ಜೋಶ್ ತೋರ್ಸೋಕ್ಕೆ. ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇನ್ನೊಂದು ಎರಡು ಮೂರು ದಿನ ಸರಿ ಹೋಗ್ತೀನಿ. ಓಕೆ, ಯಪ್ಪ ಸುಸ್ತಾಯ್ತು ಗೈಸ್ ಇಷ್ಟು ಮಾತಾಡೋ ಅಷ್ಟಲ್ಲೇ. ಸ್ವಲ್ಪ ನೋಡಿ ಗೈಸ್, ನಿಮಗೇನಾದರೂ ಆದರೆ ನನ್ನ ಐ ಡಿನ ಅನ್ಬ್ಯಾನ್ ಮಾಡಿಸೋದಕ್ಕೆ ಟ್ರೈ ಮಾಡಿ, ಸಪೋರ್ಟ್ನ ತೋರಿಸಿ ಅಂತ ಹೇಳ್ತೀನಿ. Because I D unban ಆಯಿತು ಅಂದರೆ ಸಾಕು, ನಾನು ಆರಾಮಾಗಿ ಫ್ರೀ ಫೈರಿಂದು ಕೂಡ ಲೈವು ವೀಡಿಯೋಸು ರೆಕಾರ್ಡ್ನ ಮಾಡಬಹುದು. ಅದೇ ಫ್ರೀ ಫೈರ್ ಬ್ಯಾನಲ್ಲಿದ್ದರೆ I D ಕಷ್ಟ ಆಗುತ್ತೆ ಸ್ವಲ್ಪ ನನಗೂ ಕೂಡ.
ಓಕೆ, ನಾನು ಈ ಸಂಡೇ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಥರ್ಸ್ಡೇ ಇಲ್ಲ ಫ್ರೈಡೇಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗತ್ತಷ್ಟೇ. ಅದಾದಮೇಲೆ ಶಿವರಾತ್ರಿ ಹಬ್ಬ ಬರುತ್ತೆ. ಸೊ ಸ್ವಲ್ಪ ಊರಿಗೆ, ಓ ಇದು ವಾಟರಿಂದು ಊರಿಗೆಲ್ಲ ಹೋಗ್ಬೇಕಾಗಿರುತ್ತೆ. ಸೊ ಅವಾಗ ಅಪ್ಲೋಡ್ ಮಾಡೋದಕ್ಕಾಗಲ್ಲ. ಸೊ ಮಂಡೇ ಫುಲ್ ಸುಸ್ತಾಗಿರುತ್ತೆ. Plus ancient ruins chest. Okay guys, ನಮಗಿಲ್ಲಿ ಆಬ್ಸಿಡಿಯನ್ ಸಿಕ್ಕಿದೆ. ಏನ ನನಗೆ ಇಲ್ಲಿ ನೋಡ್ತಾ ಇರ್ಬೋದು ಬೇಬಿ ಟರ್ಟಲ್ಲು. ಇದೇನು ತಿನ್ನುತ್ತೆ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಸೀಡ್ ತಿನ್ನುತ್ತಾ? ಬನ್ನಿ ಟ್ರೈ ಮಾಡೋಣ. ನಾನೇನು ಟ್ರೈ ಕೂಡ ಮಾಡಿಲ್ಲ ಇದುವರೆಗೂ. ಇಲ್ಲ ಗೈಸ್, ಇದು ತಿಂತಾ ಇಲ್ಲ. ಸೊ ನಾನಿವತ್ತು ಫುಲ್ ಐರನ್ ಆರ್ಮರ್ನ ಕಂಪ್ಲೀಟ್ ಮಾಡಬೇಕು. ಸಿಕ್ಕಾಬಟ್ಟೆ ಅಟ್ಯಾಕ್ಸ್ ಆಗ್ತಾ ಇದೆ ನೈಟ್ ಹೊತ್ತು. ಬೆಡ್ ಕೂಡ ಇಲ್ಲ ನನ್ನ ಹತ್ರ ಬೇರೆ. ಓಕೆ, ಸೊ ಇದು ಸ್ವಲ್ಪ ಹೊತ್ತು ಮೈನಿಂಗ್ ಮಾಡ್ತೀನಿ, ಅದಾದಮೇಲೆ ನಿಮ್ಮ ಹತ್ರ ಸಿಕ್ ಸೊ ಓಕೆ ಗೈಸ್, ಇಲ್ಲಿ ನಮ್ಮ ಟರ್ಟಲ್ ಕೂಡ ದೊಡ್ಡದಾಗಿದೆ. ಆ್ಯಂಡ್ ನಾನು ಸ್ವಲ್ಪ ಪ್ರೋಗ್ರೆಸ್ ಕೂಡ ಮಾಡಿದೆ. ಓಕೆ, ಇಷ್ಟಿದೆ ಐಟಮ್ಸ್ ಇಲ್ಲಿ ಅಷ್ಟೇ ಅಂತ ಅಂದ್ಕೊಂಡ್ರಾ? ನೋಡಿ ಗೈಸ್, ಗೋಲ್ಡನ್ ಆ್ಯಪಲಿಂದ ಹಿಡ್ದು ನೇಮ್ ಟ್ಯಾಗಿಂದ ಹಿಡ್ದು ಬೋ ಆ್ಯರೋ ಫ್ಲಿಂಟ್ ಆ್ಯಂಡ್ ಶೀಲ್ ಎಲ್ಲ ಇದೆ. ಆ್ಯಂಡ್ ನಮಗಿಲ್ಲಿ ಎರಡು ಡೈಮಂಡ್ಸ್ ಕೂಡ ಸಿಕ್ಕಿದೆ. ಅದು ಆ್ಯಕ್ಚುಲಿ ತೋರಿಸಿದೆ ಅನಿಸುತ್ತೆ ನಾನು. ಸೊ ಓಕೆ, ಈ ದೊಡ್ಡ ಬಾಕ್ಸ್ ಏನಪ್ಪ ಅಂತ ತಲೆ ಕೆಡಿಸ್ಕೊಂಡಿದ್ದೀರಾ? ನನಗೂ ನನ್ನ ಡಾಗಿಗೂ ಇರೋಕೆ ಅಂತ ಮನೆ, ಬಟ್ ನನ್ನ ಡಾಗಿ ಇವಾಗ. ಸೊ ಓಕೆ, ಇದು ನನಗೂ ನನ್ನ ಡಾಗಿಗೂ ಇರೋಕೆ ಅಂತ ಮನೆ ಅದೇ ಬಂದ. ಸೊ ಆ್ಯಕ್ಚುಲಿ ಫೋನ್ ಬಂತು, ಸೊ ಅದಕ್ಕೋಸ್ಕರ ನಿಂತ್ಕೊಂತು. ಸೊ ಇದು ನಮ್ಮ ಚಿಕ್ಕದಾದಂಥ ಪುಟ್ಟದಾದಂಥ ಇವಾಗಿಗೋಸ್ಕರ ಫಾರ್ಮು. ನಾನಿವಾಗ ಗೋಲ್ಡನ್ ಕ್ಯಾರೆಟ್ ತಿಂತಾ ಇದ್ದೀನಿ. ನೀರಿಲ್ಲ ಗೊತ್ತು ನನಗೆ ಯೂಸಿಗೆ. ಟರ್ಟಲ್ ಒಂದು ಶೆಲ್ ಬಿಟ್ಟಿದೆ. ಏನೋ ಟರ್ಟಲ್ ಸ್ಕೌಟ್ ಏನು ಮಾಡೋದು ಇದರಿಂದ? I don't know ಏನು ಮಾಡೋದು ಅಂತ ಗೊತ್ತಿಲ್ಲ. ಒಂದು ಸ್ಟ್ರಿಂಗ್ ಒಂದು ಇದರಿಂದ ಒಂದು ಬಂಡಲ್ ಆಗುತ್ತಾ? ಓಕೆ ಬಿಡಿ, ಅದು ಇವಾಗ ಟ್ರೈ ಮಾಡೋದು ಬೇಡ, ನನಗೆ ಮೂಡಿಲ್ಲ. ಏನಾಯ್ತು ಈ ಟರ್ಟಲ್ ಸ್ಕೌಟಿಂದ? ಚೆಕ್ಔಟ್ ಮಾಡೋಣ ಬನ್ನಿ. Turtle scout craftable. Okay okay okay, ಈ ಥರದ್ದು ಐದು ಕಲೆಕ್ಟ್ ಮಾಡಿದ್ರೆ ಟರ್ಟಲ್ ಶೆಲ್ ಆಗುತ್ತೆ. ಓಕೆ, ಸೊ ನಮ್ಮ ಮೊದಲನೇ ಟರ್ಟಲಿನ ಮೊದಲನೇದಿದು ಗಾಡ್ ಕೂಡ ಸಿಕ್ಕಿದೆ. ಗಾಡ್ ಡ್ಯಾಮ್ ಬ್ರೋ. ಓಕೆ ಬನ್ನಿ ಕೆಲಸ ಶುರು ಮಾಡೋಣ. ಅಪ್ಪ ಇದನ್ನ ಮಾಡೋದೇ ಬೋರಿಂಗ್ ಗೈಸ್, ಬೆನ್ನೆಲ್ಲ ನೋವು ಬಂದ್ಬಿಡತ್ತೆ. ಓಕೆ, ಏ ಒಂದು ಸೆಕೆಂಡ್, ಇವೋ ಈಗ ಬೇಡ ನಮಗೆ. So gold is important guys. ಇವಾಗ ಇವಾಗೀಗ ನನಗೆ gold important because golden apple ಆದರೂ ಮಾಡ್ಬೋದು, ಕ್ಯಾರೆಟ್ ಆದರೂ ಮಾಡ್ಬೋದು. ನಾನು ದಡ್ತನ ಏನು ಮಾಡಿದೆ ಅಂದರೆ ಕ್ಯಾರೆಟನ್ನು ಫಾರ್ಮಿಗೆ ಹಾಕೋ ಬದಲು ಯೂಸ್ ಮಾಡಿಬಿಟ್ಟೆ ಸ್ಟಾರ್ಟಿಂಗಲ್ಲೇ. ಸೊ ಅದೇ ನಾನು ಮಾಡಿದಂಥ ದೊಡ್ಡ ತಪ್ಪು.
ಆ್ಯಂಡ್ ಐರನ್ನಿನ ಆರ್ಮರ್ ಕೂಡ ಇನ್ನೇನು ಕಂಪ್ಲೀಟ್ ಆಗೋಕ್ಕೆ ಬರ್ತಾ ಇದೆ, ನೋಡ್ತಾ ಇರಬಹುದು. ಓಕೆ, ಜಸ್ಟ್ ಒಂದು ಲೆಗಿಂಗ್ ಬೇಕಷ್ಟೇ. ಬನ್ನಿ ಲೆಗಿಂಗು ಮಾಡಿಬಿಡೋಣ ಅತ್ಲಾಗಿ. ವಿಡಿಯೋದ ಗೋಲ್ ಏನಿದೆ ಗೈಸ್ ಅದನ್ನು ಮಾಡಿ ಮುಗಿಸ್ತಾ ಇರಬೇಕು, ಜಾಸ್ತಿ ಟೈಮ್ ತಗೋಬಾರ್ದು. ಓಕೆ, ಅದು ಮಾಡೋಕ್ಕೆ ಇಲ್ಲ ನನ್ನ ಹತ್ರ ಇವಾಗ ಸದ್ಯಕ್ಕೆ ಐಟಮ್ಸ್ ಇಲ್ಲ ಆ್ಯಕ್ಚುಲಿ. ಏನಂತ ಓಯ್ ಗೈಸ್, ಇವನು ಯಾಕಾದರೂ ಬಂದ ಮೈನಿಂಗ್ ಫಟಿಗ್ ಬಿತ್ತು. ಶಾ ಶಾ ಬೇಡಲೇ ಬೇಡಲೇ. ಅಬ್ಬಾ, ಎಷ್ಟು ನಿಮಿಷದೈತೆ? ನಾಲ್ಕು ನಿಮಿಷದ ಮೈನಿಂಗ್ ಫಟಿಂಗ್ ಹಾಕೋದ ಗೈಸ್. ನಾನು ಈಗ ನೋಡಿ ಗೈಸ್, ನಾ ಮೈನ್ ಮಾಡೋದಿದ್ರು ನೋಡಿ ನೋಡಿ ಎಷ್ಟು ಸ್ಲೋ ಆಗಿ ಮೈನ್ ಆಗುತ್ತೆ, ಆಗೋದೇ ಇಲ್ಲ ಮೈನು ಇದ್ರ ಮೇಲೆ. ಸೊ ಅದನ್ನೇ ಮೈನಿಂಗ್ ಫಟಿಕ್ ಅಂತಾರೆ. ಯಾಕಾದರೂ ಬಂದು ಅನ್ನಿಸ್ತೈತೆ. ಇರಲಿ ಬಿಡಿ, ಇವೆಲ್ಲ ಗೇಮಲ್ಲಿ ಕಾಮನ್ನು. ಇವಾಗ ನಾನು ಇದನ್ನು ಬ್ರೇಕ್ ಕೂಡ ಮಾಡೋದಕ್ಕಾಗಲ್ಲ ನೋಡಿ. ಫುಲ್ಲು ಪ್ರೆಸ್ ಮಾಡಿ ಇಟ್ಟಿದ್ದೀನಿ ನಾನು, ಏನೂ ಆಗ್ತಾಯಿಲ್ಲ. ಸೊ ಗೈಸ್, ನಾಲ್ಕು ನಿಮಿಷದವರೆಗೂ ಹೀಗೆ ಇರಬೇಕು. ಏನೂ ಇಲ್ಲ ಇದನ್ನು ಹೋಗ್ಸೋಕ್ಕೆ. ಹಾಲು ಇದ್ದಿದ್ರೆ ಹಾಲು ಕುಡ್ದು ಹೋಗಿಸ್ಬೋದಿತ್ತು, ಹಾಲು ಕೂಡ ಇಲ್ಲ ನಮ್ಮ ಹತ್ರ. ಬಟ್ ನಮ್ಮ ಹತ್ರ ಒಂದು ಬೆಡ್ ಆಗಿಬಿಟ್ಟಿದೆ, ಅದು ಗುಡ್ ಥಿಂಗ್ ಅಂತಲೇ ಹೇಳ್ಬಹುದು. ಓಕೆ, ಸೊ ಇದ್ರ ಮೇಲೆ ನಾನು ನನ್ನ ರಿಸ್ಪಾಂಡ್ ಪಾಯಿಂಟ್ನ ಫಸ್ಟೇ ಸೆಟ್ ಮಾಡಿ ಇಟ್ಟಿದ್ದೀನಿ. ಇಷ್ಟೊಂದು ಟಾರ್ಚ್ ಯಾಕೆ ಅಂದರೆ ಗೈಸ್, ಸಿಕ್ಕಾಪಟ್ಟೆ ಇದು ಬರ್ತದೆ, ಮಾಪ್ಸ್ಗಳು ಬರುತ್ತೆ. ಸೊ ಅದಕ್ಕೆ ಇಷ್ಟೊಂದು ಟಾರ್ಚ್ಗಳನ್ನ ಹಾಕಿದ್ದೀನಿ ನಾನು. ಸ್ವಾಡ್ ಮಾಡಿ ಒಳ್ಳೆ ಕೆಲಸನೇ ಮಾಡಿದೆ ಅಂತ ಅನ್ನಿಸ್ತಾ ಇದೆ. ಬಟ್ ಈ ಮೈನಿಂಗ್ ಫಟಿಗೆ ಹೋಗೋದಕ್ಕೆ ಟೈಮ್ ತುಂಬ ತಗೊಳತ್ತೆ. ಸೊ ಈ ಮೈನಿಂಗ್ ಫಟಿಗೆ ಹೋದ್ಮೇಲೆ ನಿಮ್ಮ ಜೊತೆ ಆದರೆ ಸಿಗ್ತೀನಿ. ಇನ್ನು ಮೂರು ನಿಮಿಷ ಇದೆ, ಮೂರು ನಿಮಿಷದಲ್ಲಿ ಪಕ್ಕಾ ಈ ವಿಡಿಯೋ ಜಾಸ್ತಿ ಲೆಂತಿ ಆಗ್ತಾಯಿದೆ. ಸೊ ಓಕೆ, ಇರಲಿ ಪರವಾಗಿಲ್ಲ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಡೈಮಂಡ್ ಆರ್ಮರ್ನ ನಾನು ಮಾಡ್ತೀನಿ ಅಂತ ನಿಮಗೆ ಪ್ರಾಮಿಸ್ ಮಾಡ್ತಾ, ಸೊ ಓಕೆ, ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, thank you so watching, bye bye guys, bye bye.